ಗೋಬ್ಯಾಕ್ ಅಭಿಯಾನ ಇರುವುದು ಆರ್ಎಸ್ಎಸ್ನಲ್ಲಿ ಮಾತ್ರ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ಎಂದು ಕಾಂಗ್ರೆಸ್ನ ರಾಜ್ಯ ವಕ್ತಾರ H H DEVARAJ ಬಿಜೆಪಿಯವರಿಗೆ ಮಾತಿನಲ್ಲೇ ತಿವಿದಿದ್ದಾರೆ.
ಗೋಬ್ಯಾಕ್ ಚಳವಳಿ ಹುಟ್ಟಾಕಿದ್ದಾರೆ. ಗೋಬ್ಯಾಕ್ ಚಳವಳಿ ಒಟ್ಟಾರೆ ಕಾಂಗ್ರೆಸ್ ಅಲ್ಲ ಅದು. ನಾನು ಮೊದಲೇ ಹೇಳಿದೆ, ಅದು ಆರ್ ಎಸ್ ಎಸ್ ಸಂಸ್ಕೃತಿ, ಅದು ನಮ್ಮ ಸಂಸ್ಕೃತಿ ಅಲ್ಲ ಅದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ನ ರಾಜ್ಯ ವಕ್ತಾರ H H DEVARAJ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೋಬ್ಯಾಕ್ ಅಭಿಯಾನಗಳು ನಡೆದಿಲ್ಲ, ಅದೆಲ್ಲ ನಡೆದಿರುವುದು ಬಿಜೆಪಿ ಹಾಗೂ ಆರ್ಎಸ್ಎಸ್ನಲ್ಲಿ ಮಾತ್ರ. ನಮಗೆ ನಮ್ಮ ಹೈಕಮಾಂಡ್ ಹೇಳಿದ್ದೇ ಫೈನಲ್ ಅಂತ ಹೇಳಿದ್ರು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಗೋಬ್ಯಾಕ್ ಅಭಿಯಾನ ಇದೇ ಮೊದಲನೇದಲ್ಲ. ಕಳೆದ ಬಾರಿಯೂ ಶೋಭಾ ಕರಂದ್ಲಾಜೆ ವಿರುದ್ಧ ನಡೆದಿದೆ. ಇದನ್ನೆಲ್ಲ ನಡೆಸುತ್ತಿರುವುದು ಆರ್ಎಸ್ಎಸ್ನವರು ಮಾತ್ರ ಎಂದು ಹೇಳಿದ್ರು. ನಮ್ಮ ಪಕ್ಷದಲ್ಲೂ ಈ ಬಾರಿ ಲೋಕಸಭಾ ಸ್ಪರ್ಧೆಗೆ ಐದು ಜನ ಆಕಾಂಕ್ಷಿಗಳಿದ್ದು, ಪಕ್ಷ ಯಾರನ್ನೇ ನಿಲ್ಲಿಸಿದ್ರೂ ಗೆಲ್ಲಿಸಿಕೊಂಡು ಬರುತ್ತೀವಿ. ಆದ್ರೆ ನಮ್ಮ ಪಕ್ಷದ ಮೇಲೆ ಪಿತೂರಿ ನಡೆಸಲು ಯಾರೋ ಆರ್ಎಸ್ಎಸ್ನವರು ಈ ರೀತಿ ಸುಳ್ಳು ಅಭಿಯಾನ ನಡೆಸುತ್ತಿದ್ದಾರೆ. ಒಂದು ವೇಳೆ ಯಾರು ಅಂತ ತಿಳಿದರೆ ಅವರ ವಿರುದ್ಧ ಪಕ್ಷ ಕಠಿಣ ಕ್ರಮ ಕೈಗೊಳ್ಳುತ್ತೆ ಅಂತ ಎಚ್ಚರಿಕೆ ನೀಡಿದ್ರು.
ಗೋ ಬ್ಯಾಕ್ ಚಳವಳಿ ಕಾಂಗ್ರೆಸ್ ಸಂಸ್ಕೃತಿ ಅಲ್ಲ ಅದು. ನಮ್ಮ ಪಕ್ಷದ ಸಿದ್ಧಾಂತಕ್ಕೂ ಕೂಡ ಅದು ಬದ್ಧ ವೈರಿಯಾಗಿದೆ. ಆ ಶಬ್ದನೇ ಕಾಂಗ್ರೆಸ್ಸಿಗೆ ಅನ್ವಯಿಸಲ್ಲ. ನಮ್ಮಲ್ಲಿ ನಾಲ್ಕರಿಂದ ಐದು ಜನ ಆಸ್ಪಿರೆಂಟ್ಸ್ ಇದ್ದಾರೆ. ಆ ಐದು ಜನದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಪಕ್ಷ ಒಟ್ಟಾರೆಯಾಗಿ ಕೆಲಸ ಮಾಡ್ತೀವಿ, ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ. ನಮ್ಮ ಗುರಿ ಇರ್ತಕ್ಕಂಥದ್ದು ಬಿ ಜೆ ಪಿನ ಸೋಲಿಸ್ಬೇಕು. ಒಂಬತ್ತು ಹತ್ತು ವರ್ಷ ಈ ಪಾರ್ಲಿಮೆಂಟ್ ಸದಸ್ಯರಾಗಿ ಏನು ಕಾಲಹರಣ ಮಾಡಿದ್ದಾರೆ ಅವರನ್ನು ಮನೆಗೆ ಕಳಿಸ್ಕೊಡ್ಬೇಕು ಅಂತಕ್ಕಂಥ ತೀರ್ಮಾನ. ಯಾ ನಾನು ಕ ನಾನು ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರುಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಯಾರು ಕೂಡ ಗೊಂದಲ ಸೃಷ್ಟಿ ಮಾಡಬೇಡಿ. ನಾವು ಗೊಂದಲ ಸೃಷ್ಟಿ ಮಾಡಿದರೆ ಶಿಸ್ತು ಕ್ರಮಕ್ಕೆ ಒಳಗಾಗ್ತೀರಿ. ಅದರಿಂದ ಯಾವುದೇ ಕಾರಣಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಆ ತೀರ್ಮಾನ ಮಾಡಿದ ಅಭ್ಯರ್ಥಿಗಳನ್ನು ಯಾರನ್ನು ಕಳಿಸ್ಕೊಡ್ತಾರೆ ಅವ್ರನ್ನ ಗೆಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪ್ರಶ್ನೆ ಇಲ್ಲಿ ಗೋ ಬ್ಯಾಕ್ ಹೇಳೋದಾಗಲಿ ಅಥವಾ ಬೇರೆ ಬೇರೆ ಥರದ ಮಾತನಾಡೋದಾಗಲಿ ಅಲ್ಲ, ಅದು ಪಕ್ಷ ವಿರೋಧಿ ಚಟುವಟಿಕೆ ಆಗುತ್ತೆ. ಯಾರೇ ಮಾಡಿದರೂ ಕೂಡ ಕಾಣದ ಕೈಗಳು ಕೆಲಸ ಮಾಡ್ತಾಯಿದ್ರೆ ಅವ್ರ ವಿರುದ್ಧ ಶಿಸ್ತಿನ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೈಕಮಾಂಡ್ಗೆ ಈಗಾಗಲೇ ರೆಕಮೆಂಡೇಷನ್ ಮಾಡ್ತೀವಿ.
ಅಲ್ಲ, ನಿಮ್ಮ ಕಾರ್ಯಕರ್ತರೇ ಗೋ ಬ್ಯಾಕ್ ವಿಚಾರವಾಗಿ ಮಾತಾಡ್ತಿರೋದು ಇಲ್ಲ.
ಕಾರ್ಯಕರ್ತರು ಯಾರೂ ಮಾಡಿಲ್ಲ ಸರ್, ಕಾರ್ಯಕರ್ತರು ಮಾಡಿಲ್ಲ, ಇಲ್ಲ ಈಗ ಕಾರ್ಯಕರ್ತರು ಮಾಡಿಲ್ಲ.
ಹಾಗಾದರೆ ಮತ್ತೆ ಯಾವ ವಿಚಾರವಾಗಿ ನಿಮ್ಮ ಪಕ್ಷದಲ್ಲೇ ಗೋ ಬ್ಯಾಕ್ ಶುರುವಾಯಿತು?
ಇದು ಆರ್ ಎಸ್ ಎಸ್ ಇದು ಅಂತ ಕಾಣುತ್ತೆ ನನ್ನದು. ಇಲ್ಲ ಇಲ್ಲದೇ ಇದ್ದರೆ ಕಾಣದ ಕೈಗಳು ಯಾರೋ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಅಲ್ಲ, ಆರ್ ಎಸ್ ಎಸ್ನವ್ರು ನಮ್ಮ ಪಕ್ಷಕ್ಕೆ ಬಂದಿಲ್ಲ, ಅವರು ಹೊರಗಡೆಯಿಂದ ಕೆಲಸ ಮಾಡ್ತಾರೆ ಸರ್.
ಹಾಗಾದರೆ ಆರ್ ಎಸ್ ಎಸ್ ಅವರು ನಿಮ್ಮ ಪಕ್ಷಕ್ಕೆ ಬಂದಿದ್ದಾರೆ ಅಂತಲೇ
ಈಗ ನಾವು ಬಿ ಜೆ ಪಿ ಮೇಲೆ ಅಪಪ್ರಚಾರ ಮಾಡೋಕ್ಕಾಗಲ್ವಾ? ಭಾಳಷ್ಟು ಮಾಡ್ಬೋದು. ಅದನ್ನು ನಾವು ಆ ಥರದ ಸಣ್ಣತನದ ಮೂರನೇ ದರ್ಜೆ ರಾಜಕಾರಣ ಮಾಡೋದಕ್ಕೆ ನಾವು ಹೋಗೋದಿಲ್ಲ. ಇದನ್ನು ಕೈ ಬಿಡಬೇಕಾಗ್ತದೆ. ಇದು ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರೇ ಆಗಲಿ ಕಾಂಗ್ರೆಸ್ ಲೀಡರ್ ಆಗಲಿ ಯಾರೂ ಮಾಡಿಲ್ಲ, ಇದನ್ನು ಯಾರೂ ಮಾಡಿಲ್ಲ.
ಫೇಕ್ ಅಕೌಂಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಫೇಕ್ ಅಕೌಂಟ್ ಇಟ್ಕೊಂಡು ಮಾಡ್ತಾ ಇರ್ಬೋದು, ಭಾಳಷ್ಟು ನಡೀತಾ ಇದೆಯಲ್ಲ. ಹಾಂ, ಆರ್ ಎಸ್ ಎಸ್ ಪಿತೂರಿ, ಬಿ ಜೆ ಪಿಯ ಪಿತೂರಿ ಇದು. ಯಾಕೆಂದರೆ ಶೋಭಾ ಕರಂದ್ಲಾಜೆ ಅವರು ಏನು ಕೆಲಸ ಮಾಡಿಲ್ಲ ಅಂತ ಅವ್ರ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರುಗಳೇ ಹೇಳ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಈ ರೀತಿಯ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಷ್ಟೇ.
ಗೋ ಬ್ಯಾಕ್ ಚಳವಳಿ ಇದು ಈ ಸರಿ ಮೊಟ್ಟ ಮೊದಲನೇ ಚಳವಳಿ ಅಲ್ಲ ಬಿ ಜೆ ಪಿ ಒಳಗಡೆ. ಹಿಂದೆ ಶೋಭಾ ಕರಂದ್ಲಾಜೆ ಕಳೆದ ಐದು ವರ್ಷದಲ್ಲಿ ಅಭ್ಯರ್ಥಿ ಆಗಬೇಕಾದ್ರೂ ಕೂಡ ಬಿ ಜೆ ಪಿಯ ಪ್ರಮುಖ ಮುಖಂಡರುಗಳು ಸೇರಿ ಮಾಡಿದರು. ಆದರೆ ನಮ್ಮ ಪಾರ್ಟಿ ಒಳಗಡೆ ಆ ಥರದ್ದು ಯಾರೂ ಮುನ್ನೆಲೆಗೆ ಬಂದಿಲ್ಲ, ನಮ್ಮ ಮುಖಂಡರುಗಳು ಯಾರು ಕೂಡ.
ಈ ಬಾರಿ ಯಾರೇ ನಿಂತರೂ ಸಹ ಪಕ್ಷದಿಂದ ಸಪೋರ್ಟ್ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ನಾವು ಈ ಬಾರಿ ಬಿ ಜೆ ಪಿನ ಸೋಲಿಸ್ತೀವಿ. ಈ ಬಾರಿ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಪಾರ್ಲಿಮೆಂಟ್ ಸದಸ್ಯರು ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಬರ್ತಾರೆ, ಕಾಂಗ್ರೆಸ್ ಎಂ ಪಿ ಆಗ್ತಾರೆ, ಅದರಲ್ಲೇನು ಪ್ರಶ್ನೆ ಇಲ್ಲ.
ಕಾಂಗ್ರೆಸ್ ಎಂ ಪಿ ಆಗ್ತಾರೆ, ಅದರಲ್ಲಿ ಎರಡು ಅನುಮಾನ ಇಲ್ಲ.
ನಮ್ಮ ಐದು ಗ್ಯಾರಂಟಿಗಳು ಸಿದ್ದರಾಮಯ್ಯನವರ ನಾಯಕತ್ವ, ಡಿ ಕೆ ಶಿವಕುಮಾರ್ ನಾಯಕತ್ವ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವ ಮತ್ತು ರಾಹುಲ್ ಗಾಂಧಿಯವರ ಏನು ಸಾವಿರಾರು ಕಿಲೋಮೀಟರ್ ಕಾಲ್ನಡಿಗೆ ಜಾಥಾ ಮಾಡಿದಲ್ಲ, ಇಡೀ ಭಾರತ ದೇಶದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ಅವರಿಗೆ ಸರಿಸಾಟಿಯಾದಂಥ ನಾಯಕರೇ ನಮಗೆ ಯಾರೂ ಕಾಣ್ತಾ ಇಲ್ಲ. ಇವೆಲ್ಲವೂ ಕೂಡ ನಮಗೆ ಮಾನದಂಡ ಆಗುತ್ತೆ.
ಜೊತೆಗೆ ಜೊತೆಗೆ ಇದ್ದ ಈಗ ಇರುವ ಎಂ ಪಿಯವರ ವೈಫಲ್ಯ, ಅವ್ರಿಗಿರ್ತಕ್ಕಂಥ ವಿರೋಧ.
ವೈಫಲ್ಯ.
Suddi eighteen ಸದಾ ನಿಮ್ಮೊಂದಿಗೆ.